ನಾವು ಇವತ್ತು ಏನು ರಾತ್ರಿ ಮಧ್ಯಾಹ್ನ ಒಂದು ಸುರುಮಳೆಯೊಂದಿಗೆ ಬೆಳಗಿನ ಜಾವ ಆರು ಗಂಟೆಗೆ ನಮ್ಮ ಊರಿನ ಮಧ್ಯಭಾಗದಲ್ಲಿ ಆ ಗಣಪತಿಯನ್ನು ಸಾರ್ವಜನಿಕರ ಪೂಜೆಗೋಸ್ಕರ ನಿಲ್ಲಿಸ್ತೀವಿ. ಆ ಒಂದು ಪೂಜೆಗೋಸ್ಕರ ನಿಲ್ಲಿಸಿದಂಥ ಸಮಯದಲ್ಲಿ ನಮ್ಮ ಹಳ್ಳಿಯ ಸುತ್ತಮುತ್ತಲಿನ ಗ್ರಾಮಗಳು ಮತ್ತು ಜಿಲ್ಲಾದ್ಯಂತ ಸಾವಿರಾರು ಭಕ್ತರು ಬಂದು ಈ ಒಂದು ಗಣಪತಿಯ ಒಂದು ವಿಸರ್ಜನೆಯಲ್ಲಿ ಪಾಲ್ಗೊಳ್ತಾರೆ. ಈ ದಿವಸ ನಾವು ರಾತ್ರಿ ಬಂದಂಥ ಅನೇಕ ಕಲಾ ತಂಡಗಳಿಗೆ ಮತ್ತು ಸಾರ್ವಜನಿಕರಿಗೆ ಏನು ಇವತ್ತು ನಾವು ಅನ್ನದಾಸೋಹ ಮಾಡ್ತಾಯಿದ್ದೀವಿ, ಅದನ್ನು ಕೂಡ ಪ್ರತಿ ವರ್ಷ ಕೂಡ ಸುಮಾರು ಮೂವತ್ತೈದರಿಂದ ನಲವತ್ತು ವರ್ಷಗಳಿಂದಲೂ ಕೂಡ ನಡೆಸ್ಕೊಂಬಂದಿದ್ದೀವಿ. ಈ ಒಂದು ಅನ್ನದಾಸೋಹಕ್ಕೆ ನಮ್ಮ ತುಮಕೂರಿನ ಅಕ್ಕಿ ಮಾಲೀಕರಾದ ರೈಸ್ ಮಿಲ್ನವರು ಕೂಡ ಸಹಕಾರ ಮಾಡ್ತಾರೆ. ಅದರ ಜೊತೆಗೆ ಭಕ್ತಾದಿಗಳ ಸಹಕಾರದಿಂದ ಪ್ರತಿ ವರ್ಷವೂ ಕೂಡ ಶನಿವಾರ ರಾತ್ರಿ ಒಂದು ಸುಮಾರು ಹತ್ತರಿಂದ ಹದಿನೈದು ಸಾವಿರ ಜನಕ್ಕೆ ಊಟದ ವ್ಯವಸ್ಥೆಯನ್ನು ಮಾಡ್ತಾ ಬಂದಿದ್ದೀವಿ. ಇದೇ ರೀತಿ ಬೆಳಗ್ಗೆ ಕೂಡ ಮತ್ತೆ ಹನ್ನೆರಡು ಗಂಟೆಗೆ ಜಾತ್ರೆ ಪ್ರಾರಂಭವಾಗ್ತದೆ. ಆ ಜಾತ್ರೆ ಪ್ರಾರಂಭವಾದಾಗಲೂ ಕೂಡ ಅನೇಕ ಕಲಾ ತಂಡಗಳೊಂದಿಗೆ ರಾಜ ಬೀದಿನಲ್ಲಿ ಮೆರವಣಿಗೆ ಹೋಗಿ ಸುಮಾರು ಐದರಿಂದ ಆರು ಗಂಟೆವರೆಗೆ ಕೆರೆಯಲ್ಲಿ ವಿಸರ್ಜನೆ ಮಾಡೋದಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಈ ಒಂದು ವ್ಯವಸ್ಥೆಯಲ್ಲಿ ಇವತ್ತು ಏನು ರಾಜ್ಯಾದ್ಯಂತ ಅನೇಕ ಸಾವಿರಾರು ಭಕ್ತಾದಿಗಳು ಈ ಒಂದು ಜಾತ್ರೆಯಲ್ಲಿ ಪಾಲ್ಗೊಳ್ತವೆ. ಮತ್ತು ಏನು ಈ ಜಾತ್ರೆ ಯಶಸ್ವಿ ಆಗಬೇಕಾದ್ರೆ ನಮ್ಮ ಗ್ರಾಮದ ಹದಿನೆಂಟು ಕೋಮಿನ ಜನಾಂಗದವರು ಕೂಡ ಸೇರಿ ಈ ಒಂದು ಗಣಪತಿಯನ್ನು ಮಾಡ್ತಿದ್ದೀವಿ. ಬೇರೆ ಬೇರೆ ಜಿಲ್ಲೆ ಮತ್ತು ರಾಜ್ಯ ಮತ್ತು ಗ್ರಾಮಗಳಲ್ಲಿ ಗಣಪತಿ ಹಬ್ಬದ ದಿವಸ ಏನೊಂದು ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಇದೊಂದು ವಿಶಿಷ್ಟವಾದ ಗಣಪತಿ. ಯಾಕೆಂದರೆ ನಾವು ಗಣಪತಿ ಹಬ್ಬದ ದಿವಸ ಊರಿನ ಗ್ರಾಮದ ಎಲ್ಲ ಕೋಮಿನ ಮುಖಂಡರು ಕೆರೆ ಬಳಿಗೆ ಹೋಗಿ ಆ ಕೆರೆಯಲ್ಲಿ ಮಣ್ಣನ್ನು ತಂದು ಪ್ರತಿನಿತ್ಯ ಗ್ರಾಮದ ಯುವಕರು ಮತ್ತು ಅದ್ರ ಜೊತೆ ಹಿರಿಯರು ಸೇರಿ ಆ ಒಂದು ಗಣಪತಿ ವಿಗ್ರಹವನ್ನು ಮಾಡಿ ನಂತರ ನಾಳೆ ಬರ್ತಕ್ಕಂಥ ಭಾನುವಾರ ಈ ಒಂದು ಗಣಪತಿಯ ವಿಸರ್ಜನೆ ಮಾಡ್ತೀವಿ. ಆ ಒಂದು ಸಮಯದಲ್ಲಿ ಸುಮಾರು ಐವತ್ತರಿಂದ ಅರುವತ್ತು ಸಾವಿರ ಜನಗಳು ಈ ಒಂದು ವಿಸರ್ಜನಾ ಮಹೋತ್ಸವದಲ್ಲಿ ಪಾಲ್ಗೊಂಡು ಈ ಗಣಪತಿಯ ವಿಸರ್ಜನಾ ಮಹೋತ್ಸವವನ್ನು ಯಶಸ್ವಿಯಾಗಿ ಮಾಡಿಕೊಡೋದಕ್ಕೆ ಎಲ್ಲರೂ ಕೂಡ ತುಂಬ ಕಾತುರರಾಗಿ ಕಾಯ್ತಾ ಇದ್ದಾರೆ. ಈ ಒಂದು ಈ ಒಂದು ಸಭೆಯಲ್ಲಿ ಅಥವಾ ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮ guluru ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಸಿದ್ದರಾಜ್ ಅವರು, ಚನ್ನಬಸವಣ್ಣ ಮತ್ತು ಇನ್ನೋರ್ವ ನಮ್ಮ ಸದಸ್ಯರಾದ ಶಿವಕುಮಾರು ಮತ್ತು ನಮ್ಮ ಹಿರಿಯರಾದ ಗಂಗಣ್ಣನವರು, ಅದೇ ರೀತಿ ನಮ್ಮ ಅಶ್ವಥ್ ನಾರಾಯಣ್ ಗುಪ್ತಾರವರು ಮತ್ತು ಜಿ ವೈ ಕುಮಾರ್ ನಮ್ಮ ಎಲ್ಲ ಕೋಮಿನ ಮುಖಂಡರು ಕೂಡ ನಾವು ಇಲ್ಲಿದ್ದೀವಿ. ಇದೇ ರೀತಿ ಪ್ರತಿನಿತ್ಯ ನಾವು ಒಗ್ಗಟ್ಟಾಗಿ ಇದರ ಇದರಲ್ಲಿ ಈ ಒಂದು ಗಣಪತಿ ಉತ್ಸವದಲ್ಲಿ ಅವ್ರದ್ದೇ ಅವ್ರದ್ದೇ ಆದ ಕಾರ್ಯಕ್ರಮಗಳಿರ್ತವೆ.
ಎಲ್ಲ ಒಗ್ಗಟ್ಟಾಗಿ.
ಒಬ್ಬರದು ರಥ ಒಂದು ಥರದ ಒಂದು ವ್ಯವಸ್ಥೆ ಇದ್ದರೆ ಗಣಪತಿ ಥರದೇ ಒಂದು ವ್ಯವಸ್ಥೆ ಇರುತ್ತೆ. ಅದ್ರ ಜೊತೆಗೆ ಆ ಒಂದು ಆರ್ಚನ್ನು ರೆಡಿ ಮಾಡೋದಕ್ಕೆ ಬೇರೆ ಜನಾಂಗದವ್ರು ಇರ್ತಾರೆ. ಹಾಗಾಗಿ ಎಲ್ಲರೂ ಕೂಡ ಹದಿನೆಂಟು ಕೋಮಿನ ಜನಾಂಗದವರು ಸೇರಿ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇದರಲ್ಲಿ ಯಾವುದೇ ಇದುವರೆಗಾಗಿ ರಾಜಕೀಯ ಬೆರ ಬೆಳೆಸಿಲ್ಲ. ಹಾಗಾಗಿ ಇದೊಂದು ಪ್ರಸಿದ್ಧವಾಗಿ ಇದುವರೆಗೆ ಭಾಳ ಅದ್ಧೂರಿಯಾಗಿ ನಡ್ತಾ ಬಂದಿದೆ.
ಸರ್, ದಾಸೋಹದ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ. ಇವರೇನಾ ಎಲ್ಲ?
ಹಾಂ, ಈ ಒಂದು ದಾಸೋಹದ ವ್ಯವಸ್ಥೆಯಲ್ಲಿ ಈ ನಮ್ಮ ಏನು ಈ ಒಂದು ಭಟ್ರು ಇದ್ದಾರೆ, ಅವರು ಪಂಚಣ್ಣ ಮತ್ತು ಅವ್ರ ತಂಡದವರು ಸುಮಾರು ನಲವತ್ತೈವತ್ತು ವರ್ಷಗಳಿಂದಲೂ ಕೂಡ ಈ ಒಂದು ಸೇವೆಯನ್ನು ಮಾಡ್ತಾ ಬಂದಿದ್ದಾರೆ.
ಹಾಗೆ ಪರಿಚಯ ಮಾಡಿಸಿ. ಹಾಂ.
ಅವರು ಎಷ್ಟು ಜನಕ್ಕೆ ಬೇಕಾದಂಥ ತಿಂಡಿ ತಿನಿಸುಗಳನ್ನ ಇವತ್ತು ನಾವು ಬೂಂದಿ ಇರ್ಬೋದು, ಖಾರ ಇರ್ಬೋದು, ಪಾಯಸ, ಅದ್ರ ಜೊತೆಗೆ ಚಿತ್ರಾನ್ನ, ಹೆಸರುಬೇಳೆ ಮತ್ತು ಎಲ್ಲ ವ್ಯವಸ್ಥೆಯನ್ನು ಮಾಡಿ ಭಕ್ತರಿಗೆ ಒಂದು ಉಣಬಡಿಸೋದಕ್ಕೆ ನಾವು ನಮ್ಮ ಭಕ್ತ ಮಂಡಳಿಯ ಪರವಾಗಿ ಎಲ್ಲರೂ ಕೂಡ ಸಹಕಾರ ಮಾಡ್ತಾಯಿದ್ದಾರೆ.
ಇವತ್ತು ಪ್ರಸಾದದ ವ್ಯವಸ್ಥೆ ಇದೆಯಲ್ಲ, ಸೊ ಏನೇನೆಲ್ಲ ವಿಶೇಷವಾಗಿ ಆ, ಪ್ರಸಾದ ಇರುತ್ತೆ?
ಹ್ಞೂ ಸರ್, ಪಾಯಸ ಮಾಡಿದ್ದೀವಿ, ಅದ್ರ ಜೊತೆಗೆ ಬೂಂದಿ, ಖಾರ ಮತ್ತು ಚಿತ್ರಾನ್ನ, ಮಜ್ಜಿಗೆ, ಹೆಸರುಬೇಳೆ, ಸಾಗು, ಹೀಗೆ ಎಲ್ಲವೂ ಕೂಡ ಮಾಡಿ ಭಕ್ತಾದಿಗಳಿಗೆ ಸಮಾನವಾಗಿ ಹಂಚಿಕೆ ಮಾಡ್ತಾಯಿದ್ದೀವಿ. ಇದರಲ್ಲಿ ಯಾವುದೇ ಒಂದು ತಾರತಮ್ಯ ಇಲ್ಲ.
ಎಷ್ಟು ಎಷ್ಟೊತ್ತವರೆಗೆ ಇರುತ್ತೆ ಪ್ರಸಾದ?
ಬೆಳಿಗ್ಗೆವರೆಗೂ ಮಾಡ್ತಿರ್ತಾರೆ.
ಬರ್ತಾ ಇದ್ರೆ ರೆಡಿ ಮಾಡ್ತಾ ಇರ್ತೀರಾ, ನಿಲ್ಸೋದೇ ಇಲ್ಲ.
ಓಕೆ ಓಕೆ, ಯಾರಿಗೂ ತಪ್ಪಿಸಲ್ಲ,
ಜನ ಜಾಸ್ತಿ ಆಗ್ತಿದ್ರೆ ಅಲ್ಲಿ ಮಾಡ್ತಾ ಇರ್ತಾರೆ.
ಮಾಡ್ತಾಯಿರ್ತೀವಿ.
ಮತ್ತೆ ಈ ತರಕಾರಿ ಬಗ್ಗೆ ಸ್ವಲ್ಪ ಹೇಳಿ.
ತರಕಾರಿ ಒಂದು ತರಕಾರಿ ಸುಮಾರು ನಮ್ಮ ಗ್ರಾಮದ ಯುವಕರು ಮತ್ತು ಹಿರಿಯರೆಲ್ಲ ಹೋಗಿ ನಮ್ಮ ಮಾರ್ಕೆಟ್ನಲ್ಲಿ ನಮ್ಮ guluru ಗಣಪತಿ ಅಂದರೆ ಸಾಕು, ಎಲ್ಲರೂ ಕೂಡ ಸ್ವಲ್ಪ ಫ್ರೀಯಾಗಿ ಕೊಡ್ತಾರೆ. ಅಕಸ್ಮಾತ್ ಯಾವುದಾದ್ರೂ ವಸ್ತು ಸಿಗದೇ ಇದ್ದಾಗ ಮಾತ್ರ ನಾವು ಕೊಂಡ್ಕೊಂಬರ್ತೀವಿ. ಇದ್ದಿದ್ದೆಲ್ಲ ನಮ್ಮ ಮಾರ್ಕೆಟ್ನ ಇದರಿಂದ ನಾವು ಈ ಪ್ರತಿ ವರ್ಷವೂ ಕೂಡ ಮಾಡ್ಕೊಂಬರ್ತಾಯಿದ್ದೀವಿ.
ಹಾಗೆ ಹಾಗೆ ಸ್ವಲ್ಪ ಪ್ರಸಾದ ತೋರಿಸಿ ಸರ್, ಬಕೆಟಲ್ಲೆಲ್ಲ ಇರೋದು.
ಇದ್ದಾವೆ.
ಮತ್ತೆ ಓ, ಬಾಳೆ ಎಲೆ ಬೇರೆ, ಅದೊಂದು ವಿಶೇಷತೆ ಅಲ್ಲ.
ಹೌದು, ಈ ಒಂದು ಇದಕ್ಕೆ ಇವತ್ತು ನಿಮಗೆ ಗೊತ್ತಿರೋ ಹಾಗೆ ಬಾಳೆ ಎಲೆ ಊಟ ಪ್ರಸಿದ್ಧಿ ಅಂತ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಎಲ್ಲರೂ ಕೂಡ ಹೇಳ್ತಾರೆ. ಅದರಂತೆ ನಾವು ಕೂಡ ಬಾಳೆ ಎಲೆಯಲ್ಲಿ ಉಣಬಡಿಸೋದಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಅದರ ಜೊತೆಗೆ ನೋಡಿ ಬೂಂದಿ ಕೂಡ ತಯಾರು ಮಾಡಿದ್ದೀವಿ, ಚಿತ್ರಾನ್ನ ಇದೆ, ಮತ್ತು ಪಾಯಸ, ಹಪ್ಪಳ, ಉಪ್ಪಿನಕಾಯಿ, ಸಾಗು, ಮಜ್ಜಿಗೆ ಪ್ರತಿಯೊಂದು ಹಾಂ ಎಲ್ಲವೂ ಎಲ್ಲವೂ ಇರುತ್ತೆ.
ಈ ಮದುವೆ ಊಟದ ಥರ.
ಎಲ್ರಿಗೂ ಎಷ್ಟೇ ಸಾವಿರ ಜನ ಬಂದರೂ ವಾಪಸ್ಸಂತೂ ಹೋಗಲ್ಲ. ಪಂಚಣ್ಣ ಅಂತೇಳಿ ಕರಡ್ಗೆರೆ ಗ್ರಾಮದವರು ನಮ್ಮ guluru ಗಣಪತಿ ಜಾತ್ರೆ ಪ್ರಯುಕ್ತ ಅವರು ಪ್ರ ಅಲ್ಲ ಪ್ರತಿ ವರ್ಷವೂ ಕೂಡ ಈ ಒಂದು ಜಾತ್ರೆಗೆ ಬಂದು ಈ ಗಣಪತಿಯ ಒಂದು ಜಾತ್ರೆ ವಿಶೇಷವಾಗಿ ಈ ಒಂದು ಅಡುಗೆಯನ್ನು ಮಾಡ್ತಾ ಬಂದಿದ್ದಾರೆ.
ಈ ಊರಲ್ಲ ಅವ್ರದ್ದು? ಹಾಂ ಹಾಂ.
ಅದು ಸುಮ್ ತುಂಬ ರುಚಿಕರವಾಗಿ ಯಾವುದೇ ಒಂದು ತೊಂದರೆ ಇಲ್ದಲೇ ಅಡುಗೆ ಒಂದು ಮಾಡ್ಕೊಂಬಂದಿರೋದ್ರಿಂದ ಅವರು ಕೂಡ ಈ ಒಂದು ಈ ಜಾತ್ರೆಯಲ್ಲಿ ಪಾಲ್ಗೊಂಡು ಅವರ ಸಹಕಾರ ಕೂಡ ಅತಿ ಹೆಚ್ಚಿನದಾಗಿ ನಾವು ಪಡೀತಾ ಇದ್ದೀವಿ.
ಓಕೆ ಓಕೆ ಸರ್, ಧನ್ಯವಾದಗಳು. ತುಂಬ ಅದ್ಭುತವಾಗಿ ಮಾಹಿತಿ ಕೊಟ್ಟಿದ್ದೀರಾ.
ಧನ್ಯ
Thank you sir.
ಹ್ಞೂ.